Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ಕಾಲೇಜ್ಗೆ ಹೋಗೋ ಹುಡುಗಿಯರು, ಮನೆಯಲ್ಲಿರುವ ಹೆಂಗಸರು ತಪ್ಪದೇ ಇಡುವಂಥದ್ದು ಏನಂದರೆ ಈ ರೀತಿಯ ಬಿಂದಿ ಸ್ಟಿಕ್ಕರ್ಗಳನ್ನು ಇಡ್ತೀವಿ. ಇದನ್ನು ಕೇವಲ ಹಣೆಗೆ ಬೊಟ್ಟಾಗಿ ಮಾತ್ರ ಉಪಯೋಗಿಸ್ತೀವಿ. ಆದರೆ ಇದನ್ನು ಇನ್ನೂ ತುಂಬ ವಿಧಗಳಲ್ಲಿ ಉಪಯೋಗಿಸಿ ನಮ್ಮ ಅಂದವನ್ನು ಹೆಚ್ಚಿಸ್ಕೋಬಹುದು ಮತ್ತು ಈ ಸ್ಟಿಕ್ಕರ್ಗಳನ್ನು ಉಪಯೋಗಿಸಿಕೊಂಡು ಇನ್ನೂ ನಮ್ಮ ಕೆಲಸ ಸ್ವಲ್ಪ ಸುಲಭ ಮಾಡಿಸ್ಕೋಬೋದು ಅಂತ ಹೇಳ್ತೀನಿ. ಅದು ಯಾವ ರೀತಿ ಅಂತ ಈಗ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ಯಾವುದಾದ್ರೂ ಈ ರೀತಿಯ ಖಾಲಿ ಬಾಕ್ಸನ್ನು ತಗೊಳ್ಳಿ. ಸೋಪ್ ಬಾಕ್ಸ್ ಆಗ್ಬೋದು, ಇಲ್ಲಾಂದರೆ ಈ ಸೈಜ್ ಯಾವುದಾದ್ರೂ ಕೂಡ ಒಂದು ಬಾಕ್ಸನ್ನು ತಗೊಂಡು ಅದನ್ನು ಈ ರೀತಿ ವಿಡಿಯೋದಲ್ಲಿ ತೋರಿಸ್ದಂಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮೂರು ಕಡೆಯೂ ಕೂಡ ಈ ರೀತಿ ಕಟ್ ಮಾಡಿಕೊಂಡು ಈಗ ಅದಕ್ಕೆ ನಾವು white sheet, A four sheet ಆಗ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಒಂದು ವೈಟ್ ಶೀಟನ್ನು ತಗೊಂಡು ಈಗ ಒಂದು ಮೆಜರ್ಮೆಂಟ್ ಪ್ರಕಾರ ನಾವು ಯಾವ ಬಾಕ್ಸ್ ತಗೊಂಡಿದ್ದೀವೋ ಅದಕ್ಕೆ ತಕ್ಕನಾಗಿ ಇಲ್ಲಿ ನಾನು ಈಗ ಶೀಟನ್ನು ಮೆಜರ್ ಮಾಡಿಕೊಂಡು ಪೆನ್ಸಿಲಲ್ಲಿ ನೀಟಾಗಿ ಅಳತೆ ಮಾಡಿಕೊಂಡು ಅದರಂತೆ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಏನಕ್ಕೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನಾವು ಪೆನ್ಸಿಲಲ್ಲಿ ಈ ರೀತಿ ಮೆಜರ್ ತಗೊಳ್ಳೋದ್ರಿಂದ ನಮಗೆ ಅದು ನೀಟಾಗಿ ಕಟ್ ಆಗುತ್ತೆ. ಈ ರೀತಿ ಕಟ್ ಮಾಡಿಕೊಂಡು ಅದೇ ಸೈಜಲ್ಲಿ ಮತ್ತೆ ಇನ್ನೊಂದು ಮೂರು ನಾಲ್ಕು ಶೀಟನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಈಗ ಎಲ್ಲನೂ ಕೂಡ ಒಂದೇ ಸೈಜಲ್ಲಿ ಕಟ್ ಮಾಡ್ದಾದ್ಮೇಲೆ ಇಲ್ಲಿ ಗ್ಲೂ ಗನ್ನಾದರೂ ತಗೋಬೋದು, ಇಲ್ಲಾಂದರೆ ಯಾವುದಾದ್ರೂ ಫೆವಿಕ್ವಿಕ್ ಫೆವಿ ಬಾಂಡಾದರೂ ಕೂಡ ತಗೋಬೋದು. ನಾನಲ್ಲಿ ಹಾಟ್ ಗ್ಲೂ ಗನ್ ತಗೊಂಡು ಆ ಬಾಕ್ಸ್ ಇದೆ ಅಲ್ಲ, ಅದ್ರ ಮಧ್ಯದಲ್ಲಿ ಈಗ ನಾನು ಗ್ಲೂ ಗನ್ನನ್ನು ಹಾಕ್ತಾಯಿದ್ದೀನಿ. ಅಂದರೆ ಗ್ಲೂ ಹಾಕ್ಬಿಟ್ಟು ಈಗ ನಾವು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರುವ ಬುಕ್ ಇತ್ತಲ್ಲ, ಚಿಕ್ಕದಾಗಿ ಒಂದು ಎಂಟು ಹತ್ತು ಪೇಜ್ ಇದೆ ಅನಿಸುತ್ತೆ, ಅದನ್ನು ನಾವು ಈಗ ನೀಟಾಗಿ ಆ ಬಾಕ್ಸ್ ಮಧ್ಯದಲ್ಲಿ ಈ ರೀತಿ ಅಂಟಾಕೋಣ. ನಾವು ಹಾಟ್ ಗ್ಲೂ ಗನ್ ತಗೊಂಡಿರೋದ್ರಿಂದ ತುಂಬಾ ಸ್ಟ್ರಾಂಗ್ ಇದೆ, ಚೆನ್ನಾಗಿರುತ್ತೆ. ನೀವು ನಾರ್ಮಲಾಗಿ ಫೆವಿಕ್ವಿಕ್ಕು ಫೆವಿ ಬಾಂಡ್ ಕೂಡ ತಗೋಬಹುದು. ನೀಟಾಗಿ ಈ ರೀತಿ ಎಲ್ಲನೂ ಕೂಡ ಒಂದೊಂದನ್ನೇ ಕೂಡ ಅಂಟಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಅಂಟಾಗಿದೆ. ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ನಿಮಗೆ ನೀಟಾಗಿ ಅದು ಗಮ್ ಅನ್ನೋದು ಸ್ಟ್ರಾಂಗಾಗಿ ಅಂಟ್ಕೊಳ್ಳುತ್ತೆ. ಈಗ ಇದನ್ನು ನಾವು ಏನಕ್ಕೆ ಉಪಯೋಗಿಸಬಹುದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾವು ಯಾವುದಾದ್ರೂ ಮದುವೆ ಫಂಕ್ಷನ್ಗೆ ಹೋದಾಗ ಒಂದೊಂದು ಸೀರೆಗೆ ಒಂದೊಂದು ರೀತಿ ಮ್ಯಾಚಿಂಗು, ಒಂದು ಡ್ರೆಸ್ಗೆ ಒಂದು ರೀತಿ ಮ್ಯಾಚಿಂಗು, ಸೀರೆ ಸ್ಯಾರಿಗೆ ಒಂಥರ ಸ್ಟಿಕ್ಕರ್ ರೀತಿ ತಗೋ ಇಟ್ಕೊತೀವಿ. ಅಂಥ ಟೈಮಲ್ಲಿ ಈಗ ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ ಅಂದರೆ ಒಂದು ಹತ್ತು ಹದಿನೈದು ಸ್ಟಿಕ್ಕರ್ ಪ್ಯಾಕಾದರೂ ತಗೊಂಡೋಗ್ತೀವಿ. ಅಂಥ ಟೈಮಲ್ಲಿ ಅಷ್ಟೊಂದು ತಗೊಂಡು ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಈ ರೀತಿ ಒಂದು ಬುಕ್ಕನ್ನು ರೆಡಿ ಮಾಡಿಕೊಂಡು ಈಗ ಸ್ಟಿಕ್ಕರ್ ಪ್ಯಾಕ್ ಇರುತ್ತಲ್ಲ, ಆ ಶೀಟ್ ಮೇಲೆ ತಗೊಂಡು ಜಸ್ಟ್ ಒಂದು ಗಮ್ಮಾಕಿ ಅಂಟಾಕ್ಬಿಟ್ರೆ ಸಾಕು. ನಿಮಗೆ ಎಷ್ಟೆಷ್ಟು ಸ್ಟಿಕ್ಕರ್ ಪ್ಯಾಕ್ ಬೇಕು ಅದನ್ನೆಲ್ಲನೂ ಕೂಡ ಅಂಟಾಕ್ಬೋದು. ಇಲ್ಲೊಂದು ಹತ್ತು ಸ್ಟಿಕ್ಕರ್ ಪ್ಯಾಕ್ ಆಗಿದೆ. ಇನ್ನೂ ಜಾಸ್ತಿ ಶೀಟ್ ಹಾಕ್ಕೊಂಡ್ರೆ ನಿಮಗೆ ಟೋಟಲ್ ಮನೆಯಲ್ಲಿ ಎಷ್ಟು ಸ್ಟಿಕ್ಕರ್ಸ್ ಆಯಿತೋ ಅಷ್ಟನ್ನು ಕೂಡ ನಾವು ಈ ಒಂದು ಬುಕ್ಕಲ್ಲೇ ಇಟ್ಕೋಬಹುದು. ನೀವು ಎಲ್ಲಿಗೆ ಹೋದರೂ ಇದೊಂದು ಬುಕ್ ಕ್ಯಾರಿ ಮಾಡಿದ್ರೆ ಸಾಕು, ನಿಮ್ಗೆ ಯಾವುದು ಮ್ಯಾಚಿಂಗ್ ಬೇಕೋ ಅದನ್ನು ಹಾಕ್ಕೋಬಹುದು. ಈಗ ಮೇಲೆ ಆ ಬಾಕ್ಸ್ ಒಂದು ರೀತಿ ಇರುತ್ತಲ್ಲ, ಅದಕ್ಕೆ ನಾನು ಇಲ್ಲಿ ಒಂದು ಗೋಲ್ಡ್ ಕಲರ್ ಶೀಟನ್ನು ಅಂಟಾಕಿದ್ದೀನಿ.
ಅಂಟಾಕ್ಬಿಟ್ಟು ಈಗ ನಮ್ಮ ಬುಕ್ ರೆಡಿ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ಡೆಕೋರೇಷನ್ ಮಾಡೋಣ. ನೋಡಿ, ಕಾಣಿಸ್ತಿರ್ಬೋದು ನಾನು ಎಷ್ಟೊಂದು ಸ್ಟಿಕ್ಕರ್ ಪ್ಯಾಕ್ಗಳನ್ನು ಹಾಕಿದ್ದೀನಿ ಅಂತ. ಇನ್ನೂ ಜಾಸ್ತಿ ಕೂಡ ಮಾಡ್ಕೋಬಹುದು. ಈಗ ಮೇಲೆ ನಾವು ಇದಕ್ಕೆ ನಾವು ಒಂದು ಹೆಸರನ್ನು ಇಡೋಣ ಈ ಬುಕ್ಕಿಗೆ. ಅದು ಬಂದುಬಿಟ್ಟು ಬಿಂದಿ ಬುಕ್ ಅಂತ. ಈ ಬಿಂದಿ ಬುಕ್ಕನ್ನು ರೆಡಿ ಮಾಡಿ ಇಟ್ಕೊಂಡು ನೀವು ಪರ್ಸಲ್ಲಿ, ಹ್ಯಾಂಡ್ ಬ್ಯಾಗಲ್ಲಿ, ನೀವು ಫಂಕ್ಷನಲ್ಲಿ ಕ್ಯಾರಿ ಮಾಡಿದೆ ನಿಮ್ಮ ಫಂಕ್ಷನ್ ಆಗೋವರೆಗೂ ಕೂಡ ನಿಮ್ಗೆ ಯಾವ್ಯಾವ ಸ್ಟಿಕ್ಕರ್ ಬೇಕೋ ಅದನ್ನೆಲ್ಲನೂ ಕೂಡ ಒಂದೇ ಬುಕ್ಕಲ್ಲಿ ಈಸಿಯಾಗಿ ಇರುತ್ತೆ. ನಮ್ಗೆ ಯಾವ್ಯಾವ ಬೇಕೋ ಅದನ್ನು ಈಸಿಯಾಗಿ ಇಟ್ಕೋಬಹುದು. ಇದನ್ನು ಕೂಡ ಸ್ವಲ್ಪ ಮೇಲೆ ನಾನು ಈ ರೀತಿ ಆ ಸ್ಟಿಕ್ಕರ್ಗಳಿಂದನೇ ಡೆಕೋರೇಷನ್ ಮಾಡಿ ಇಟ್ಕೊತಾ ಇದ್ದೀನಿ. ಹೇಗಿದೆ ನಮ್ಮ ಬಿಂದಿ ಬುಕ್ಕು? ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದನ್ನು ಇನ್ನೂ ದೊಡ್ಡದಾಗಿ ಸೈಜಲ್ಲಿ ಕೂಡ ಮಾಡ್ಕೋಬೋದು. ಎಕ್ಸ್ಟ್ರಾ ಶೀಟ್ ಕಟ್ ಮಾಡೋಕೆ ಹಾಕ್ಕೊಂಡ್ರೆ ಎಷ್ಟು ಸ್ಟಿಕ್ಕರ್ ಪ್ಯಾಕೆಟ್ಗಳಾದರೂ ಕೂಡ ಇಡ್ಸುತ್ತೆ. ನೋಡಿ, ಈಸಿಯಾಗಿ ನಾವು ಒಂದೇ ಬಿಂದಿ ಬುಕ್ಕಲ್ಲಿ ಎಲ್ಲ ಸ್ಟಿಕ್ಕರ್ಗಳನ್ನು ಕೂಡ ಇಟ್ಕೋಬಹುದು. ಇದನ್ನು ಕ್ಯಾರಿ ಮಾಡೋದು ಕೂಡ ಈಸಿ. ಎಷ್ಟೇ ಚಿಕ್ಕ ಬ್ಯಾಗ್ ಆಗಲಿ, ಇಲ್ಲಾಂದರೆ ಈ ರೀತಿ ಮೇಕಪ್ ಸ್ಟೋರೇಜ್ ಬ್ಯಾಗ್ ಇರುತ್ತಲ್ಲ ಅದರಲ್ಲಾಗಲಿ, ಇಲ್ಲ ಹ್ಯಾಂಡ್ ಬ್ಯಾಗ್ಲಾಗಲಿ, ಇಲ್ಲಾಂದರೆ ಸ್ಲಿಂಗ್ ಬ್ಯಾಗ್ ಆಗಲಿ, ಅಲ್ಲಿ ಯಾವುದ್ರಲ್ಲೇ ಆಗಲಿ ಈಸಿಯಾಗಿ ಇದನ್ನು ಕ್ಯಾರಿ ಮಾಡಬಹುದು. ಇದರಿಂದ ನಮಗೆ ಒಂದೇ ಬುಕ್ಕಲ್ಲಿ ಎಲ್ಲ ಥರದ ಸ್ಟಿಕ್ಕರ್ಗಳನ್ನೋದು ಸಿಗುತ್ತೆ. ಈಸಿಯಾಗಿ ನಾವು ಫಂಕ್ಷನ್ ಎಲ್ಲನೂ ಕೂಡ ನಾವು ಮುಗಿಸ್ಕೊಂಡು ಬರ್ಬೋದು. ನೋಡೋದಕ್ಕೂ ನೋಡಿ ತುಂಬಾ ಚೆನ್ನಾಗೇ ಕಾಣಿಸಿದೆ, ನಾವು ಸ್ವಲ್ಪ ಡೆಕೋರೇಷನ್ ಮಾಡಿರೋದ್ರಿಂದ. ನಾವು ಈ ರೀತಿ ಖಾಲಿಯಾಗಿರುವ ಸ್ಟಿಕ್ಕರ್ ಪ್ಯಾಕನ್ನು ತಗೊಳ್ಳಿ. ಯಾವುದಾದ್ರೂ ಒಂದು ಸ್ಟಿಕ್ಕರ್ ಪ್ಯಾಕೆಟನ್ನು ತಗೊಂಡು ಅದಕ್ಕೆ ಸ್ಟಾಪ್ಲರ್ ತಗೊಂಡು ಈ ರೀತಿ ಎರಡು ಕಡೆಯೂ ಕೂಡ ಪಿನ್ ಹಾಕ್ಕೊಳ್ಳಿ. ಆಲ್ರೆಡಿ ಒಂದು ಕಡೆ ಕ್ಲೋಸ್ ಆಗಿರುತ್ತೆ, ಇನ್ನು ಎರಡು ಕಡೆಯೂ ಪಿನ್ ಹಾಕಿದ್ರೆ ಈಗ ಮೂರು ಕಡೆಯೂ ಕೂಡ ಕ್ಲೋಸ್ ಆಗುತ್ತೆ. ಜಸ್ಟ್ ಮೇಲೆ ಮಾತ್ರ ಈ ರೀತಿ ಓಪನ್ ಇರುತ್ತೆ. ಅದರಲ್ಲಿ ನಾವು ಈಗ ನಮ್ಮ ಹತ್ರ ಇರುವ ಕಾರ್ಡುಗಳು, A T M card, debit, credit ಮತ್ತು ಮೆಟ್ರೋ ಕಾರ್ಡುಗಳು, ಆಧಾರ್ ಕಾರ್ಡುಗಳು ಈ ರೀತಿ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ನಾವು ಈ ರೀತಿಯ ಒಂದು ಕಾರ್ಡ್ ಹೋಲ್ಡರ್ ರೀತಿ ಇದನ್ನು ನಾವು ಈ ಸ್ಟಿಕ್ಕರ್ ಪ್ಯಾಕೆಟನ್ನು ಉಪಯೋಗಿಸ್ಬೋದು. ನೋಡಿ, ಎಷ್ಟೊಂದು ಒಂದು ಎಂಟು ಒಂಬತ್ತು ಕಾರ್ಡ್ ಇಡಿಸಿದೆ. ಇದನ್ನು ನಾವು ಎಲ್ಲಿಗಾದರೂ ಕ್ಯಾರಿ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಪ್ಯಾಕೆಟ್ ಒಂದು ನಾವು ಹ್ಯಾಂಡ್ ಬ್ಯಾಗಲ್ಲಿ ಇಲ್ಲಾಂದರೆ ಪರ್ಸಲ್ಲಿ ಇಟ್ಕೊಂಡ್ರೆ ನಮಗೆ ಎಮರ್ಜೆನ್ಸಿಯಲ್ಲಿ ಯಾವ ಕಾರ್ಡ್ ಬೇಕೋ ಅದನ್ನು ನಾವು ಈಸಿಯಾಗಿ ತಗೋಬಹುದು. ಒಂದೊಂದು ಕಡೆ ಒಂದೊಂದು ಕಾರ್ಡ್ ಹಾಕಿದ್ರೆ ಬೈ ಮಿಸ್ಟೇಕಾಗಿ ಒಂದೊಂದು ಟೈಮು ಕಾರ್ಡ್ ಎಮರ್ಜೆನ್ಸಿ ಬೇಕಾಗುತ್ತೆ, ಅದು ಸಿಗೋದಿಲ್ಲ. ಆಧಾರ್ ಕಾರ್ಡ್ ಆಗ್ಬೋದು, ಇಲ್ಲಾಂದರೆ ಯಾವುದೇ debit A T M card ಕೂಡ ಆಗಬಹುದು. ಅದಕ್ಕೆ ಈ ರೀತಿ ಎಲ್ಲನೂ ಒಂದೇ ಕಡೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಸೇಫ್ಟಿಯಾಗಿ ಇರುತ್ತೆ. ನಾವು ಇಡುವಂಥ ಬಿಂದಿಗಳು ಸ್ಟಿಕ್ಕರ್ಗಳನ್ನು ಉಪಯೋಗಿಸಿ ಈ ರೀತಿಯ ಟಿಕ್ ಟ್ಯಾಕ್ ಕ್ಲಿಪ್ಸ್ಗಳನ್ನ ಇನ್ನೂ ಕೂಡ ನೀಟಾಗಿ ಡೆಕೋರೇಟ್ ಆಗಿ ರೆಡಿ ಮಾಡ್ಬೋದು. ನಿಮ್ಗೆ ಇಷ್ಟವಾದ ಯಾವುದಾದ್ರೂ ತುಂಬ ಚೆನ್ನಾಗಿರುವಂಥ ಡಿಸೈನ್ ಆಗಿರುವಂಥ ಈ ರೀತಿಯ ಸ್ಟಿಕ್ಕರ್ಗಳನ್ನು ತಗೊಂಡು ನಿಮ್ಮ ಐಡಿಯಾಗೆ ತಕ್ಕನಾಗೆ ಈ ರೀತಿಯ ಸ್ಟಿಕ್ಕರ್ಗಳನ್ನು ಟಿಕ್ ಟ್ಯಾಕ್ ಕ್ಲಿಪ್ಗೆ ಹಾಕೋದ್ರಿಂದ ನೋಡಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೊದಲು ಸ್ವಲ್ಪ ಪ್ಲೈನ್ ಆಗಿತ್ತು, ಆದರೆ ಈಗ ನಾವು ಸ್ಟಿಕ್ಕರ್ಗಳನ್ನು ಇಡೋ ಇಟ್ಟಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಡೆಕೋರೇಟ್ ಆಗಿ ರೆಡಿ ಮಾಡೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಹಾಕ್ಕೊತಾರೆ. ನಾವು ಕೂಡ ಯಾವುದಾದ್ರೂ ಫಂಕ್ಷನ್ ಟೈಮಲ್ಲಿ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ಗಿಂತ ಈ ರೀತಿ ರೆಡಿ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಈ ರೀತಿಯ ಸ್ಟಿಕ್ಕರ್ಗಳನ್ನು ಬಳಸಿ ನಮ್ಮ ಕೆಲಸ ಯಾವ ರೀತಿ ಕಡಿಮೆ ಮಾಡ್ಬೋದು ಅಂತ ತೋರಿಸ್ತೀನಿ. ನಾವು ಈ ರೀತಿಯ ದಾರಗಳನ್ನು ಬಳಸ್ತಿರ್ತೀವಿ ಮನೆಯಲ್ಲಿ. ಟೈ ಮಿಷನ್ ಇದ್ದರೆ, ಇಲ್ಲಾಂದರೆ ಟೈಲರ್ ಶಾಪ್ ಅವರು ಈಗ ಬಟ್ಟೆಗೆ ಮ್ಯಾಚಿಂಗ್ ಆಗೋವಂಥ ದಾರನೇ ತಗೊತಾರೆ. ದಿನಕ್ಕೊಂದು ಹತ್ತು ಹದಿನೈದು ದಾರ ಯೂಸ್ ಮಾಡ್ತಿರ್ತಾರೆ. ಅಂಥವ್ರು ಪ್ರತಿ ಸಲನೂ ಆ ದಾರದ ಕೊನೆ ಎಲ್ಲಿದೆ ಅಂತ ಹುಡ್ಕಕ್ಕೆ ಹೋದರೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೇನು ಮಾಡ್ಬೋದು ಅಂದರೆ, ಈ ರೀತಿಯ ಸ್ಟಿಕ್ಕರ್ಗಳನ್ನು ಒಂದು ಸ್ಟಿಕ್ಕರನ್ನು ಆ ದಾರದ ಕೊನೆ ಎಲ್ಲಿರುತ್ತೆ ಎಡ್ಜಿಗೆ ಹಾಕ್ಬಿಟ್ರೆ ನೋಡಿ, ಈಸಿಯಾಗಿ ನೆಕ್ಸ್ಟ್ ಟೈಮ್ ನಾವು ಆ ದಾರದ ಎಡ್ಜ್ ಎಲ್ಲಿದೆ ಅಂತ ತಗೋಬೋದು. ನಾವು ಜಸ್ಟ್ ಹಿಂಗೆ ಸ್ಟಿಕ್ಕರ್ ತೆಗೆದ್ರೆ ನಮ್ಗೆ ಆ ಗಮ್ಮಿಗೆ, ಆ ಸ್ಟಿಕ್ಕರ್ ಗಮ್ಮಿಗೆ ದಾರ ಅನ್ನೋದು ಅಂಟ್ಕೊಂಡಿರುತ್ತೆ. ಸ್ಟಿಕ್ಕರ್ ತೆಗೆದ್ರೆ ಅದ್ರ ಜೊತೆನೇ ನಮಗೆ ಆ ದಾರ ಕೊನೆ ಅನ್ನೋದು ಬರುತ್ತೆ. ಇದರಿಂದ ನಮ್ಮ ಟೈಮು ವೇಸ್ಟ್ ಆಗಲ್ಲ, ನಮ್ಮ ಕೆಲಸನೂ ಕೂಡ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಕಲರ್ಫುಲ್ ಆಗಿರುವ ಸ್ಟೋನ್ಸ್ ಇರುವಂಥ ಕ್ಲಿಪ್ಪುಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಸ್ಟೈಲ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಈ ರೀತಿ ನಾರ್ಮಲ್ ಆಗಿ ಪ್ಲೈನ್ ಆಗಿರುವ ಕ್ಲಿಪ್ಪುಗಳನ್ನು ಯೂಸ್ ಮಾಡಿದ್ರೆ ನಮ್ಮ ಹೇರ್ ಸ್ಟೈಲ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಅಂದರೆ ಡಲ್ ಆಗಿರುತ್ತೆ. ಅದಕ್ಕೆ ಈ ರೀತಿ ನಾರ್ಮಲ್ ಆಗಿರುವ ಪ್ಲೈನ್ ಆಗಿರುವ ಕ್ಲಿಪ್ಪುಗಳನ್ನು ಕೂಡ ನಾವು ಬಳಸುವಂಥ ಪ್ರತಿದಿನ ಇಡುವ ಸ್ಟಿಕ್ಕರ್ಗಳಿಂದ ರೆಡಿ ಮಾಡ್ಬೋದು. ಕೆಲವೊಂದು ಸ್ಟಿಕ್ಕರ್ಗಳು ತುಂಬಾ ಚೆನ್ನಾಗಿ ಡಿಸೈನ್ ಆಗಿರುತ್ತೆ. ಅಂಥ ಸ್ಟಿಕ್ಕರ್ಗಳನ್ನು ಈ ರೀತಿ ಕ್ಲಿಪ್ಗೆ ನಿಮ್ಮ ಐಡಿಯಾಗೆ ತಕ್ಕನಾಗಿ ಈ ರೀತಿ ಹಾಕ್ಕೊಂಡು ಅದನ್ನು ಕೂಡ ನಾವು ತುಂಬ ಡೆಕೋರೇಟಿವ್ ಆಗಿ ರೆಡಿ ಮಾಡ್ಬೋದು. ನೋಡಿ, ಮೊದಲಿಗಿದ್ದಕ್ಕೆ ಇವಾಗಿರೋದಕ್ಕೆ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ. ಇದನ್ನು ಈ ರೀತಿ ಮಾಡೋದಕ್ಕೆ ಕೇವಲ ಒಂದು ಹತ್ತು ನಿಮಿಷ, ಆದರೆ ಹತ್ತು ನಿಮಿಷಕ್ಕೆ ನಮಗೆ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡಿ. ನಾವು ಸ್ಯಾರಿಯನ್ನು ಉಟ್ಟಾಗ ತುಂಬಾ ಸೇಫ್ಟಿ ಪಿನ್ಗಳನ್ನು ಹಾಕ್ಕೊತೀವಿ. ಬ್ಲೌಸ್ಗೆ ಸೆರಗಾಗ್ಬೋದು, ಇಲ್ಲಾಂದರೆ ಕೆಳಗಡೆ ಸ್ಯಾರಿ ಉಡೋಂಥ ಟೈಮಲ್ಲಾಗ್ಬೋದು. ಮಿನಿಮಮ್ ಒಂದು ಐದಾರು ಪಿನ್ನಾದರೂ ನಾವು ಸೇಫ್ಟಿ ಪಿನ್ ಹಾಕ್ತೀವಿ. ಈ ರೀತಿ ಸೇಫ್ಟಿ ಪಿನ್ ಹಾಕೋದ್ರಿಂದ ಸ್ಯಾರಿನೂ ಕೂಡ ಅರ್ಧ ಆಗುತ್ತೆ. ಈ ರೀತಿ ಬ್ಲೌಸ್ ಮೇಲೆ ಸೆರಗು ಪಾರ್ಟಿ ಇರುತ್ತಲ್ಲ, ಅಲ್ಲ ಹಾಕ್ತೀವಲ್ಲ, ಅಂಥ ಟೈಮಲ್ಲಂತೂ ಯಾವಾಗಲೂ ಹಾಕಿ ಹಾಕಿ ಅಲ್ಲಿ ಬಟ್ಟೆನೇ ಹರಿದೋಗೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಟೈಮ್ ನೋಡಿರ್ತೀವಿ ಬಟ್ಟೆ ಎಲ್ಲ ಹರಿದೋಗಿರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ಸೇಫ್ಟಿ ಪಿನ್ನಿಗೆ ಯಾವುದಾದ್ರೂ ಒಂದು ಸ್ಟಿಕ್ಕರನ್ನು ನೋಡಿ, ಈ ರೀತಿ ಸ್ಟಿಕ್ಕರನ್ನು ಆ ಸೇಫ್ಟಿ ಪಿನ್ಗೆ ಹಾಕ್ಬಿಟ್ಟು ನೀವು ಟೈಟಾಗಿ ಇಟ್ಟರೆ ಅಲ್ಲಿ ಗಮ್ಮಿರೋದ್ರಿಂದ ಅದು ಆ ಕಡೆ ಈ ಕಡೆ ಮೂನೆ ಆಗೋದಿಲ್ಲ, ಲಾಸ್ಟ್ಗೆ ಹಾಗೇ ಇರುತ್ತೆ. ಈಗ ನೀವು ಆ ಸೇಫ್ಟಿ ಪಿನ್ನನ್ನು ಬಟ್ಟೆಗೆ ಹಾಕೋದ್ರಿಂದ ನಮಗೆ ಆ ಬಟ್ಟೆ ಹರಿದೋಗೋ ಚಾನ್ಸ್ ಇರೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಬಟ್ಟೆನೂ ತುಂಬ ಸೇಫ್ಟಿ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ನಾವು ಬ್ಲೌಸ್ ಹಾಕಬೇಕಂದ್ರೆ ಅರ್ಧೋಗಿರೋ ಬ್ಲೌಸ್ ಆಗಲಿ ಸ್ಯಾರಿ ಆಗಲಿ ಉಟ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ. ಕೆಲವೊಂದು ಟೈಮ್ ತುಂಬಾ ಇಷ್ಟಪಟ್ಟು ಸೀರೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸಿರ್ತೀವಿ, ಅಂಥವು ಈ ರೀತಿ ಸ್ವಲ್ಪ ಡ್ಯಾಮೇಜ್ ಆದರೂ ಮತ್ತೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಅದರಿಂದ ಈ ರೀತಿ ಮಾಡ್ಕೋಬಹುದು. ನೋಡಿ, ಈ ರೀತಿಯ ಸೇಫ್ಟಿ ಪಿನ್ಗಳು ತುಂಬಾ ಚೆನ್ನಾಗೇ ಕಾಣಿಸುತ್ತೆ. ಆದರೆ ಶಾಪಲ್ಲಿ ಇದು ತುಂಬಾ ಕಾಸ್ಟ್ ಇದೆ. ಒಂದೊಂದು ಪಿನ್ನಿಗೆ ಮಿನಿಮಮ್ ಒಂದು ಹತ್ತು ಹದಿನೈದು ರೂಪಾಯಿ ತಗೊತಾರೆ, ಅಷ್ಟೊಂದು ಕಾಸ್ಟ್ ಇದೆ. ಇದನ್ನು ನಾವು ಇದೇ ರೀತಿ ನೀಟಾಗಿ ನಾವು ಮನೆಯಲ್ಲೂ ಕೂಡ ಮಾಡ್ಕೋಬೋದು. ಈಗ ನಾವು ಸೀರೆ ನೋಡುವಾಗ ನೆರಿಗೆಗೆ ಇಲ್ಲಾಂದರೆ ಬ್ಲೌಸ್ಗೆ ಯಾವ ಕಲರ್ ಮ್ಯಾಚಿಂಗ್ ಇರುತ್ತೋ ಆ ಥರದ ಮ್ಯಾಚಿಂಗ್ ಸೇಫ್ಟಿ ಪಿನ್ನನ್ನೇ ತಗೊತಿರ್ತೀವಿ. ಅದಕ್ಕೆ ನಾವು ಇಷ್ಟೊಂದು ಕಾಸ್ಟ್ ಇಟ್ಟು ತಗೊಳ್ಳೋ ಬದಲು ಮನೆಯಲ್ಲಿ ಈಸಿಯಾಗಿ ರೆಡಿ ಮಾಡ್ಬೋದು. ಯಾವ ರೀತಿ ಅಂದರೆ ನಾರ್ಮಲ್ ಆಗಿರೋ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ನಮಗೆ ಚಿಕ್ಕದಾಗಿ ಸ್ಟೋನ್ಸ್ ಇರುವ ಸ್ಟಿಕ್ಕರ್ಗಳು ಸಿಗುತ್ತೆ. ಆ ರೀತಿಯ ಸ್ಟಿಕ್ಕರ್ಗಳನ್ನು ತಗೊಂಡು ಆ ಸೇಫ್ಟಿ ಪಿನ್ ಮೇಲೆ ಗಮ್ ಹಾಕ್ಬಿಟ್ಟು ಆ ಸ್ಟಿಕ್ಕರ್ಗಳನ್ನು ನೀವು ಕಲರ್ ಕಲರ್ ಆಗಿರುವ ಸ್ಟಿಕ್ಕರನ್ನು ತಗೊಂಡು ಒಂದೊಂದೇ ನೀಟಾಗಿ ಅಂಟಾಕಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ನಮಗೆ ಇದೇ ರೀತಿಯ ಸ್ಟಿಕ್ ಸೇಫ್ಟಿ ಪಿನ್ ಅನ್ನೋದು ರೆಡಿ ಆಗುತ್ತೆ. ಈ ರೀತಿ ರೆಡಿ ಮಾಡಿಟ್ಕೊಂಡು ನಮಗೆ ಮ್ಯಾಚಿಂಗಾಗಿ ನೀವು ಯಾವ ಸೀರೆ ಹಾಕ್ಕೊತೀರೋ ಆ ಸೀರೆಗೆ ಮ್ಯಾಚಿಂಗ್ ರೀತಿ ನಾವು ಆ ಸೇಫ್ಟಿ ಪಿನ್ನನ್ನು ಹಾಕ್ಕೋಬೋದು. ಅಷ್ಟು ದುಡ್ಡು ಖರ್ಚಿಲ್ಲದೆ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬಹುದು. ನಿಮಗೆ ವಿಡಿಯೋ ಇಷ್ಟ ಆಗಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.